ಇದೇ ನೋಡಿ ನಮ್ಮ ರಾಮನಗರ ಜಿಲ್ಲೆಯಲ್ಲಿರುವಂತಹ ಜಾನಪದ ಲೋಕ. ಇದು ದ್ವಾರ ಬಾಗಿಲು, ಅಂದ್ರೆ ಮುಂಬಾಗಿಲು, ಹೆಬ್ಬಾಗಿಲು, ಜಾನಪದ ಲೋಕ ರಾಮನಗರ. Welcome to ಜಾನಪದ ಲೋಕ. ಇಲ್ಲಿ ಅರೆವಾದ್ಯ ನುಡಿಸ್ತಾ ಇದ್ದಾರೆ, ಅರೆವಾದ್ಯ ಹಾಗೆ ಅದಕ್ಕೆ ನೃತ್ಯ ಮಾಡ್ತಾ ಇದ್ದಾರೆ. ಮುಂಭಾಗದಲ್ಲಿ ದ್ವಾರ ಬಾಗಿಲಲ್ಲಿ ಅರೆವಾದ್ಯ ನೃತ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿ ವಾರ ಮಾಡ್ತಾರ ಆ ಥರ ಅಂತ ಕೇಳಿದ್ವಿ. ಇದು ಒಂದು ಎರಡು ವಾರ ಮೂರು ವಾರ ಆ ಥರ ಯಾವಾಗಾದರೂ ಒಂದು ಟೈಮ್ ಮಾಡ್ತಾರೆ. ಅಂದರೆ ಬೇರೆ ಬೇರೆ ಕಲೆಗಳಿರ್ತವೆ ಅಂತ ಹೇಳ್ತಾ ಇದ್ರು. ದ್ವಾರ ಬಾಗಿಲು ಅಲ್ಲಿ ಮುಂದೆನೇ ಕೌಂಟ್ರ್ ಇದೆ, ಟಿಕೆಟ್ ಕೌಂಟ್ರು. ಒಬ್ಬ ಒಬ್ಬರಿಗೆ ನೂರು ರೂಪಾಯಿ ತಗೊತಾರೆ, ಚಿಕ್ಕ ಮಕ್ಕಳಿಗೆ ಐವತ್ತು ರೂಪಾಯಿ ತಗೊತಾರೆ. ಹನ್ನೆರಡು ವರ್ಷ ಅಥವಾ ಹದಿನೈದು ವರ್ಷ ಅನ್ಸುತ್ತೆ, ಹನ್ನೆರಡು ವರ್ಷ ಒಳಗಡೆ ಇರೋರಿಗೆ ಐವತ್ತು ರೂಪಾಯಿ, ದೊಡ್ಡವರಿಗೆ ನೂರು ರೂಪಾಯಿ. ಬೋಟಿಂಗ್ ವ್ಯವಸ್ಥೆ ಇರುತ್ತೆ ಒಳಗಡೆ. ಬೋಟಿಂಗ್ ಬೇಕಂದರೆ ನಲವತ್ತು ರೂಪಾಯಿ ಟಿಕೆಟು ಇಷ್ಟಾಗುತ್ತೆ. ಒಬ್ಬರಿಗೆ ದೊಡ್ಡವರಿಗೆ ನೂರು ರೂಪಾಯಿ, ಚಿಕ್ಕವ್ರಿಗೆ ಐವತ್ತು ರೂಪಾಯಿ. ಬೋಟಿಂಗ್ ಬೇಕಂದರೆ ನಲವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು. ಒಳಗಡೆ ಬಂದಾಗ ಈ ಥರ ಎಲ್ಲ ಸ್ಟ್ಯಾಚುಗಳು ಕಾಣಿಸ್ತವೆ. ಅಲ್ಲಲ್ಲಿ ಬೋರ್ಡ್ ಹಾಕಿರ್ತಾರೆ ಯಾವ ಕಡೆ ಹೋಗಬೇಕು ಹೇಗೆ ಅಂತ. ಇದು ಚಿಕ್ಕ ಮಕ್ಕಳು ನೋಡಲಿಕ್ಕೆ ತುಂಬ ಸೊಗಸಾಗಿರುತ್ತೆ. ಬುಡಕಟ್ಟು ಜನಾಂಗದಲ್ಲಿ ಗಿರಿಜನಗಳು ಯಾವ ಥರ ಬದುಕ್ತಾ ಇದ್ರು, ಬುಡಕಟ್ಟು ಜನಾಂಗ ಅವ್ರ ಕೆಲಸ ಕಾರ್ಯಗಳು, ಅವರು ಎಂಟರ್ಟೈನ್ಮೆಂಟ್ಗೆ ಏನೆಲ್ಲ ಮಾಡ್ತಾ ಇದ್ರು ಅಂತ.
ಇದು ರಂಗಮಂದಿರ.
ಇದು ರಂಗಮಂದಿರ ಅಂತೇಳಿ ಮಾಡಿದ್ದಾರೆ. ರಂಗಮಂದಿರ ನೋಡಲಿಕ್ಕೆ ತುಂಬ ಸುತ್ತು ರೌಂಡಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಹಾಂ,
ಕುತ್ಕೊಂಡು ನೋಡ್ ನೋಡಲಿಕ್ಕೆ ಏನಾದರೂ ಅಲ್ಲಿ ಕಲೆ ಅಥವಾ ಏನು ನೃತ್ಯ ಏನಾದರೂ ಮಾಡ್ತಾ ಇದ್ರೆ ಇಲ್ಲಿ ಸುತ್ತು ಕುತ್ಕೊಂಡು ನೋಡೋ ಥರ.
ರೌಂಡ್ ಕಟ್ಟಿದ್ದಾರೆ.
ಇದು ನಮ್ಮ ಪಂಜುರ್ಲಿ ವೇಷ. ಇದು ಕಾಂತಾರ ಫಿಲಮಿಂದ ಫೇಮಸ್ ಆಗಿರೋ ಅಲ್ಲೊಂದು ಸ್ಟ್ಯಾಚು ಕಟ್ಟಿದ್ದಾರೆ.
ಕುರಿಗಳು ನಾರ.
ಮುಂದೆ ಹೋಗ್ತಾ ಬುಡಕಟ್ಟು ಜನಾಂಗದವ್ರು ಅಂದರೆ ಹಾಗೆ
ಹಾಂ ಹಾಂ,
ಈ ಥರ ಚಿಕ್ಕ ಚಿಕ್ಕ ಗುಡಿಸಲಲ್ಲಿ ಯಾವ ರೀತಿ ವಾಸ ಮಾಡ್ತಾ ಇದ್ರು.
ಬಾತ್ಕೋಳಿ.
ಬಾತುಕೋಳಿಗಳು ನಮಗೆ welcome ಮಾಡ್ತಾ ಇದ್ದಾವೆ, ಸ್ವಾಗತ ಕೋರಿ.
ಹ್ಞೂ, ನೋಡಿ ಹಾಲು ಬಂದು ಕುಡಿಬೇಕು.
ಅಲ್ಲಿ ಆಯಮ್ಮ ಹಸು ಅಲ್ಲಿ ಹಾಲು ಕರಿತಿರುವಂಥ ದೃಶ್ಯ. ಇಲ್ಲಿ ಬಂದರೆ ಬಾತುಕೋಳಿಗಳು ಮತ್ತೆ
ಸೇಮ್ ಹೆಂಗೆ ಹಳ್ಳಿ ಥರ ಮಾಡಿದಾರಲ್ಲ, ಹಳ್ಳಿಯಲ್ಲಿ ಹಂಗೆ. ಹಾಂ, ಹಿಂಗೆ ಐತೆ ನಮ್ಮ ಮನೆ ಅದೇ.
ಹಳ್ಳಿ ಥರ ಸೇಮ್ ಹಳ್ಳಿಯಲ್ಲಿ ಹೊರಗಡೆ ಯಾವ ಥರ ಮಾಡಿದ್ದಾರೆ, ಒಳಗಡೆ ಸುತ್ತು ಕಾಂಪೌಂಡ್ ಇರ್ತವೆ, ಅದರಲ್ಲಿ ಸುತ್ತು ಕಟ್ಟಿಗೆಯಿಂದ ಕಾಂಪೌಂಡ್ ಮಾಡಿದ್ದಾರೆ.
ಹಾಂ ಹಾಂ, ಹೋಗ್ತಿದ್ದಿದ್ದು.
ಒಳಗಡೆ ಎಂಟ್ರಿ ಆದ ತಕ್ಷಣ ಎಲ್ಲ ಹಂಚಿಕಡ್ಡಿ ಮನೆಗಳು. ಹಂಚಿಕಡ್ಡಿ ನಮ್ಮ ಕಡೆ ಹಂಚಿಕಡ್ಡಿ ಅಂತಾರಲ್ಲ, ಹಂಚಿಕಡ್ಡಿ ಮನೆಗಳು.
ಹೊರಗಡೆ ಆಕೆ ಕುತ್ಕೊಂಡು ಏನೋ ಇದು ಮರ ತಗೊಂಡು ಏನೋ ಕೇರ್ತಾ ಇದ್ದಾರೆ. ಅಕ್ಕಿನೋ ಜೋಳನೋ ರಾಗಿನೋ ಗೊತ್ತಿಲ್ಲ, ಕೇರ್ತಾ ಇದ್ದಾರೆ. ಅವ್ರ ಹಿಂದೆ ಮಗು ಇರೋದು. ಒಳಗಡೆ ಬಂದಿದ್ದೀವಿ. ಒಳಗಡೆ ಈ ಥರ ಇದೆ. ಅವರು ಬಳಸ್ತಾರೆ ಎಕ್ಸ್ಟಿಂಗ್ವಿಷರ್ ಇದ್ದಾವೆ ಅಂತ ಆಗಿದ್ದು ಅಂತ ಕೇಳಬೇಡಿ. ಎಕ್ಸ್ಟಿಂಗ್ವಿಷರ್ ಸುಮ್ಮನೆ ಇಟ್ಟಿದ್ದಾರೆ. ಯಾಕೆಂದರೆ ಅವಾಗ ಅಲ್ಲಿ ಎರಡು ಗುಡಿಸಲು ಸುಟ್ಟಿದ್ದಾವೆ ಬೆಂಕಿ ಬಿದ್ದು ಅಂತೇಳಿ ಅಲ್ಲಲ್ಲಿ ಎಕ್ಸ್ಟಿಂಗ್ವಿಷರ್ ಇಟ್ಟಿದ್ದಾರೆ. ಇವು ಅವ್ರು ಬಳಸ್ತಿರುವಂತಹ ಆಯುಧಗಳು, ಕೊಯ್ಲು ಮಾಡೋದಕ್ಕೆ ಏನಾದ್ರು ಕೆಲಸಗಳು. ಎಲ್ಲರೂ ರೂಮು, ಇದು ಅವರ ಕೋಣೆ. ಇದು ಅಡುಗೆ ಮನೆ ಇದೆ, ಮತ್ತು ಅಲ್ಲಿ ಕುತ್ಕೊಳ್ಳೋದಕ್ಕೆ ಇದು ಅಡುಗೆ ಮನೆ. ಈ ಕಡೆ ಬಚ್ಚಲು ಮನೆ ಅದು, ಸಾರಿ ಬಚ್ಚಲು ಮನೆ. ಆ ಕಡೆ ಅಡುಗೆ ಮನೆ ಇತ್ತು, ನಾನು ತೋರಿಸಿಲ್ಲ. ಇಲ್ಲಿ ತೋರಿಸ್ಲಿಕ್ಕೆ ಒಳಗಡೆ ಹೋಗ್ಲಿಕ್ಕೆ ಅವರು ವಿಡಿಯೋ ಮಾಡಲಿಕ್ಕಾಗಲ್ಲ, ಮಾಡೋದಿಲ್ಲ, ಮಾಡಬಾರ್ದು ಅಂತ ಹೇಳ್ತಾ ಇದ್ರು. ಆದರೂ ಹಂಗೆ ನಾವು ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾ ಇದ್ವಿ. ಆಮೇಲೆ ಬೇಡ ಅಂತೇಳಿ ಸುಮ್ಮನೆ ಆದ್ವಿ. ಹೊರಗಡೆ ಮಾತ್ರ ಮಾಡ್ತಾ ಇದ್ವಿ ವಿಡಿಯೋ, ಒಳಗಡೆ ಮತ್ತೆ ಮಾಡೋಕ್ಕೋಗಿಲ್ಲ.
ಇವು ಮಣ್ಣಿನ. ಹ್ಮ್.
ಎಷ್ಟು ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿ ಒಬ್ಬರು ಡೋಲು ಬಡಿತಿರೋದು. ಮತ್ತು ಇದು ಗಾಣ, ರಾಗಿ ಗಾಣ ಅಂತೆ ಅದು. ಹಾಗೆ ರಾಗಿ ಬೀಸೋದು ಅಂದರೆ ಅದರಲ್ಲಿ ರಾಗಿ ಹಾಕ್ಬಿಟ್ಟು ತಿರುಗಿಸ್ತಾ ಇದ್ದರೆ ಕೆಳಗಡೆ ಹಿಟ್ಟು ಬರ್ತಾ ಇರ್ತದೆ, ಅದು ತೋರಿಸಿದ್ದಾರೆ. ಅಲ್ಲಲ್ಲಿ ಪೊಟರೆಗಳು, ಗುಡಿಸಲುಗಳು, ಈ ಥರ ಅವ್ರ ಹಿಂದಿನ ಕಾಲದಲ್ಲಿ ಯಾವ ಥರ ಅವ್ರಿಗೆ ಎಂಟರ್ಟೈನ್ಮೆಂಟು ಬೇಕು, ನೃತ್ಯ ಮಾಡುವಂಥದ್ದು.
ಹಾಂ.
ಇದು ಕರಗ, ಬೆಂಗಳೂರಲ್ಲಿ ಅಣ್ಣಮ್ಮ ಉತ್ಸವಕ್ಕೆ ಇದರಲ್ಲಿ ಮಾಡುವಂಥ ಕರಗ, ಅದು ಕರಗ ತೋರಿಸಿದ್ದಾರೆ. ಇದು ಎತ್ತಿನ ಬಂಡಿ, ಇದು ಎತ್ತಿನ ಗಾಡಿ, ಹಳೆ ಕಾಲದ ಎತ್ತಿನ ಗಾಡಿ,
ನಮ್ಮೂರಲ್ಲಿ ಈಗಲೂ ಅವೆ ಇವು. ಹಾಂ, ನಮ್ಮೂರಲ್ಲಿ ಇದಾವೆ. ಎರಡು ಮೂರು ಇದಾವೆ. ಇಷ್ಟೊತ್ತಿಗೆ ಮೂಲಿ ಬಿದ್ದಿರ್ಬೇಕು.
ಕಟ್ಟಿಗೆ ಗಾಡಿ, ಕಟ್ಟಿಗೆ ಎತ್ತಿನ ಗಾಡಿ.
ಎರಡು ಮೂರು ಇದ್ದು ಮೊನ್ನೆ ನಿಲ್ಲಿಸ್ಬಿಟ್ಟಿದ್ದಾರೆ, ಮೂಲಿಗೆ ಬಿದ್ದಿದೆ.
ನಾಗುಬಳೆ
ಹಾಂ.
ಚಕ್ರ ನೋಡಿದು, ಕಟ್ಟಿಗೆ ಎಲ್ಲ ಆಗಿನ ಕಾಲದಲ್ಲಿ ಈ ಥರ ಕಟ್ಟಿಗೆ ಗಾಡಿ ಬಳಸ್ತಾ ಇದ್ರು.
ಹೌದೌದು.
ಕಟ್ಟಿಗೆ ಗಾಡಿ. ಗಿರಿಜನ ಲೋಕ, ಇದು ಬಂದು ಟ್ರೈಬ್ಸ್ ವಿಲೇಜ್, ಬುಡಕಟ್ಟು ಜನಾಂಗದವರು ಇರುವಂಥ ವಾಸಿಸುವ, ಹೇಗೆ ವಾಸ ಮಾಡ್ತಾ ಇದ್ರು, ಅವರ ಡೈಲಿ ದಿನದ ಕಾರ್ಯವೈಖರಿ, ಚಟುವಟಿಕೆಗಳು, ಕೆಲಸ ಕಾರ್ಯಗಳು ಹೇಗಿರ್ತಾ ಇದ್ವು ಅನ್ನೋದು ಮಾಡಿ ತೋರಿಸ್ತಾರೆ. ಬೆಳಗ್ಗೆ ಟೈಮಲ್ಲಿ ಚಳಿ ಕಾಸ್ಕೊಳ್ತಿರೋದು ಹೊರಗಡೆ. ಅವಾಗೆಲ್ಲ ಅಷ್ಟು ಜಾಗ ಇರ್ತಾ ಇತ್ತು, ಇವಾಗ ಎಲ್ಲಿ ಮನೆ ಮುಂದೆ ಜಾಗ ಇರುತ್ತೆ. ಆನೆ ಮಾವುತ ಬೇರೆ ಒಳಗಡೆ ಪೊಟರೆ, ಇದು ಗುಡಿಸಲು ಒಳಗಡೆ.
ಚಪ್ಪಲಿ ಹಾಕ್ಬೋದಾ?
ಒಳಗಡೆ ನಾವು ತೋರಿಸ್ತಾ ಇದ್ದೀವಿ ನೋಡಿ, ಅವರ ರೂಮುಗಳು, ಅಡುಗೆ ಮನೆ ಯಾವ ಥರ ಇದೆ ಅಂತ. ಇದು ಅಡುಗೆ ಮನೆ. ಈ ಕಡೆ ಮೇಲುಗಡೆ ಹಂಚಿಕಡ್ಡಿ ಗುಡಿಸಲು, ಇದು ಈ ಕಡೆ ಇನ್ನೊಂದು ಬಾಗಿಲು, ಇದು ಪಡಸಾಲೆ ಅಂತಾರೆ. ಅಷ್ಟೇ. ಹೊರಗಡೆ ಬಂದು ಇನ್ನೊಂದು ಮನೆಗೆ ಬಂದಿದ್ದೇವೆ ಈಗ. ಇವರು ಮುಂದೆ ಈ ಕಡೆ ಹಿಂದಿನ ಡೋರ್, ಇದು ಬ್ಯಾಕ್ ಡೋರು. ಇನ್ನೊಂದು ಕಡೆ ಈ ಕಡೆ ಬದಿಯಲ್ಲಿ ತುಳಸಿ ಗಿಡ. ಈಗ ಇನ್ನೊಂದು ಮನೆಗೆ ಬಂದಿದ್ದೇವೆ. ಈಗಿನ ಕಾಲದಲ್ಲಿ ಸೊಸೆಂದರು ಮಕ್ಕೊಂಡಿರ್ತಾರೆ, ಅತ್ತೆಂದರು ಕೆಲಸ ಮಾಡ್ತಿರ್ತಾರೆ. ಆದರೆ ಆಗ ಸೊಸೆಂದರು ಕೆಲಸ ಮಾಡ್ತಿದ್ದಾರೆ, ಹಿಟ್ಟು ಬೀಸ್ತಿದ್ದಾರೆ, ಅತ್ತೆಯಿಂದ ಮಲ್ಕೊಂಡಿರೋದು, ಮಗು ಆಡಿಸ್ತಾ ಮಲ್ಕೊಂಡಿರೋದು. ನೋಡಿ ದೃಶ್ಯ. ಏನಾದ್ರು ಬೀಸ್ತಾರೋ, ರಾಗಿನೋ ಅಕ್ಕಿನೋ ಬೀಸ್ತಾ ಇದ್ದಾರೆ. ಮುಂದೆ ಹೋಗ್ತಾ ಒಂದೊಂದು ಬುಡಕಟ್ಟು ಜನಾಂಗದ್ದು ಒಂದೊಂದು ಅದು ಸಪ್ರೇಟ್ ಸಪ್ರೇಟು ಅಲ್ಲಲ್ಲಿ ತೋರಿಸಿದ್ದಾರೆ. ಇಲ್ಲಿ ಸುತ್ತಮುತ್ತ ಅಲ್ಲಲ್ಲಿ ಹೂವಿನ ಗಿಡಗಳು, ಸೇಮ್ ಕಾಡು ಥರ ಮಾಡಿದ್ದಾರೆ. ನಮಗೆ ಕಾಡಿನಿದು ಕೋಲೆ ಬಸವ. ಕೋಲೆ ಬಸವ ಅಂದರೆ ಸುಗ್ಗಿ ಕಾಲದಲ್ಲಿ ಊರಲ್ಲೆಲ್ಲ ಈ ಥರ ಬಸವನಿಗೆ ಅಲಂಕಾರ ಮಾಡ್ಕೊಂಡು ಊರೂರಿಗೂ ಬರ್ತಾಯಿದ್ರು ಕಾಳು ಕಡಿ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಕೋಲೆ ಬಸವ ಅಂತಾರಲ್ಲ ನಮ್ಮ ಕಡೆ, ಇದು ಕೋಲೆ ಬಸವ ಅಂತಾರೆ. ಈ ಥರ ಕಟ್ಟಿಬಿಟ್ಟು ಬಸವಣ್ಣ ಬಸವ ಮನೆ ಮನೆಗೂ ಸುಗ್ಗಿ ಕಾಲದಲ್ಲಿ ಬರ್ತಾಯಿದ್ರು. ಇಲ್ಲಿ ಎಲ್ಲ ಬುಡಕಟ್ಟು ಜನಾಂಗದ ಮತ್ತು ಹಳ್ಳಿ ಹಳ್ಳಿಯಲ್ಲಿ ಅಂದರೆ ಪೂರ್ತಿ ಹಿಂದಿನ ಕಾಲದಲ್ಲಿ ಯಾವ ಥರ ಬದುಕ್ತಾ ಇದ್ರು ಅನ್ನೋದು ಎಲ್ಲ ಅದು ನಮಗೆ ಅದು ಭಾಸವಾಗುವ ರೀತಿಯಲ್ಲಿ ತೋರಿಸಿದ್ದಾರೆ. ಹೀಗೆ ಇದ್ದರು ಅನ್ನೋ ಥರ ಭಾಸವಾಗುತ್ತೆ ಅದು ನೋಡ್ತಾ ಇದ್ದರೆ. ಇಲ್ಲಿ ಹೆಗ್ಗಣ ಹಿಡಿತಾ ಇರೋದು, ಇಲಿಗಳು ಹಿಡಿತಾವ್ರೆ, ಇಲಿಗಳು ಇಲಿ ಹಿಡಿತಾ ಇದ್ದಾರೆ. ಅದು ಅಂದರೆ ಅವ್ರ ಜೀವನಕ್ಕೆ ಏನೇನು ಮಾಡ್ತಾಯಿದ್ರು, ಅವ್ರು ಏನೇನು ಕೆಲಸಗಳು ಮಾಡ್ತಾಯಿದ್ರು, ಅವ್ರ ಹೊಟ್ಟೆಪಾಡಿಗೆ ಏನೆಲ್ಲ ಮಾಡ್ಕೊಂಡು ಬದುಕ್ತಾಯಿದ್ರು ಅಂತ ಎಲ್ಲ ತೋರಿಸ್ತಿದ್ದಾರೆ. ಕುಡಿಯ ಜನಾಂಗದವರು, ಕುಡಿಯ ಮಲೆ ಕುಡಿಯ ಅಂತೇಳಿ ಇವರು. ಇವರು ಒಂದು ಬುಡಕಟ್ಟು ಜನಾಂಗ, ಕುಡಿಯ ಬುಡಕಟ್ಟು ಜನಾಂಗದವರು ಇವರು. ಇವ್ರ ಮನೆಗಳು ಈ ಥರ ಇರ್ತಾ ಇದ್ವು. ಹೊರಗಡೆ ಈ ಥರ ಎಲ್ಲ ಕಾಂಪೌಂಡು ಎಲ್ಲ, ಇದು ಪ್ರಕೃತಿಯೇ ಕಾಂಪೌಂಡು, ಗಿಡ ಮರಗಳ ಸುತ್ತು ಹಚ್ಚ ಹಸಿರು. ಹೊರಗಡೆ ಆನೆಕಲ್ಲು ಅಂತಾರೆ, ಆಲೆಕಲ್ಲು, ಆನೆಕಲ್ಲು, ಆನೆಕಲ್ಲು ಆಟ. ನಾವು ಅಂದರೆ ಕಲ್ಲು ಚಿಕ್ಕ ವೈಟ್ ವೈಟು ಕಲ್ಲುಗಳು, ಚಿಕ್ಕ ವೈಟ್ ಬಿಳಿ ಕಲ್ಲುಗಳು ಚಿಕ್ಕ ಚಿಕ್ಕವು ಮಳೆ ಬಂದಾಗ ಬಿದ್ದಿರ್ತಾವಲ್ಲ, ಆ ಕಲ್ಲುಗಳು ತಗೊಬಂದು ಚಿಕ್ಕ ಮಕ್ಕಳು ಆಟ ಆಡೋದು, ಆಲಿಕಲ್ಲು ಅಂತ ಹೇಳ್ತಾರೆ ನಮ್ಮ ಕಡೆ. ಇಲ್ಲಿ ಅವರು ನೃತ್ಯ ಮಾಡ್ತಿರೋದು, ಅವರ ಎಂಟರ್ಟೈನ್ಮೆಂಟ್.
ಮನೆ ಒಡತಿ ಓನರು ಆಯಮ್ಮ ಕುತ್ಕೊಂಡು ನೋಡ್ತಾಳೆ, ಇವನು ಯಾವನೋ ಇವನು ಯಾರಪ್ಪ ಇವನು ಚಪ್ಪಲಿ ಹಾಕೊಂಡು ಒಳಗೆ ನುಗ್ಗುತ್ತವನೇ ಕೋಡಂಗಿ ಅಂತ ನೋಡ್ತಾಳೆ. ನಾನು ಒಳಗೆಲ್ಲ ಹೋಗಿ ಸುತ್ತಾಡ್ಕೊಂಡು ಬರ್ತಾಯಿದ್ದೀನಿ. ಇವನು ಯಾವನ ಚಪ್ಪಲಿ ಹಾಕೊಂಡು ಹಂಗೆ ನುಗ್ಗುತ್ತವನೇ ಕೋಡಂಗಿ ಅಂತ ಅಂದ್ಕೊಂಡಿರ್ತಾಳೆ ಆಯಮ್ಮ. ಹೊರಗಡೆ ಅದು ನೋಡ್ತಾ ಇದ್ದರೆ ಹಾಗೆ ಭಾಸವಾಗುತ್ತೆ, ಈ ಜನ ಹಿಂಗೆ ಇದ್ರಪ್ಪ ಅನ್ನೋ ರೀತಿ. ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಅಲ್ಲಿ ಯಾವ ರೀತಿ ಇರ್ತಾಯಿತ್ತು ಹಾಗೆ ಮಾಡಿದ್ದಾರೆ. ನೃತ್ಯಗಳು, ಎಂಟರ್ಟೈನ್ಮೆಂಟ್ ನೃತ್ಯಗಳು ಸರ್ ಏನಿರ್ತಾಯಿದ್ವು ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕಂದರೆ ಹಾಗೆಲ್ಲ ನೃತ್ಯಗಳು ಮಾಡ್ಕೊಂಡು ತಬಲಗಳು, ಡೊಳ್ಳುಗಳು, ವಾದ್ಯಗಳು ಮುಖಾಂತರ ಅವರು ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ರು. ಮನೋರಂಜನೆ ಮಾಡ್ಕೊಂಡು ಮನಸ್ಸಿಗೆ ಒಂದು ಹಿತ ಪಡ್ಕೊತಾಯಿದ್ರು. ಇಲ್ಲಿ ಎಮ್ಮೆ ಎಮ್ಮೆ ಹಾಲು ಕರಿತಾ ಇರೋದು, ಯಾವ ರೀತಿ ಎಮ್ಮೆ ಹಾಲು ಕರಿತಾ ಇದ್ದಾರೆ ನೋಡಿ. ಯಾವ ಎಮ್ಮೆ ಹೆಂಗಿದೆ. ಇದು ಮನೆ, ಬಿದಿರು ಮನೆ, ಮೇಲ್ಗಡೆ ಹಂಚಿಕಡ್ಡಿ ಮನೆ.
ಮಜ್ಜಿ ಕಡೆಯದು.
ಮೇಲ್ಗಡೆ ಟಾಪ್ ಹಂಚಿಕಡ್ಡಿಯಿಂದ ಮಾಡಿರೋದು, ಕೆಳಗಡೆ ಬಿದಿರು ಮನೆ, ಒಳಗಡೆ ಎಲ್ಲ ಮಣ್ಣು ಬಳ್ದಿರೋದು ಆ ಥರ. ಇದು ಮೇಲೆ ಹಂಚು ಹಾಕಿದ್ದಾರೆ.
ಹ್ಮ್.
ಅದು ಇದು ಬಂದ್ಬಿಟ್ಟು ಫಸ್ಟಿಗೆ ಹಂಚಿಕಡ್ಡಿ ಇತ್ತು, ಅದು ಸುಟ್ಟೋಗಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ಹೆಂಚು ಹಾಕಿದ್ದಾರೆ ಮೇಲ್ಗಡೆ.
ಹ್ಮ್.
ನೋಡಿ ಹೆಂಗಿದೆ ನಮ್ಮ ಕಡೆ. ಕಂಬಳಕ್ಕೆ ಕಟ್ತಾರಲ್ಲ ಎಮ್ಮೆ ಆ ಥರ, ಬಟ್ ಕಂಬಳಕ್ಕೆ ಕೋಣ ಕಟ್ತಾರೆ. ಇದು ಎಮ್ಮೆ ಗೂಳಿ ಇದ್ದಂಗಿದೆ. ಒಳ್ಳೆ ಎಮ್ಮ ಹಾಲು ಕರಿತಾ ಇದ್ದಾರೆ. ಇಲ್ಲಿ ಎಮ್ಮ ಪಾತ್ರೆ ತಿಕ್ತಾ ಇದ್ದಾಳೆ. ಆ ಎಮ್ಮ ಎಷ್ಟು ವರ್ಷದಿಂದ ಪಾತ್ರೆ ತಿಕ್ತಾ ಇದ್ದಾಳೆ ಗೊತ್ತಿಲ್ಲ, ಅವಿನ್ನೂ ಕ್ಲೀನ್ ಆಗಿಲ್ಲ. ತಿಕ್ಲಿ ತಿಕ್ಲಿ. ಅಲ್ಲಿ ಕೋಳಿ ಮರಿಗಳು ಆಟ ಆಡ್ತಾವೆ ಇದ್ದಾರೆ ತಿಕ್ಲಿ.
ಹ್ಮ್.
ಇಲ್ಲಿ ನೋಡಿ ಎಂಟರ್ಟೈನ್ಮೆಂಟ್, ಮನೋರಂಜನೆಗೋಸ್ಕರ ಅವ್ರು ಯಾವೆಲ್ಲ ವಿಧಗಳ ಅಲ್ಲಿ ಇದು ಮಾಡ್ತಾ ಇದ್ರು, ಮನೋರಂಜನೆಗೋಸ್ಕರ ನೃತ್ಯಗಳು ಯಾವ ರೀತಿ ಮಾಡ್ತಾ ಇದ್ರು ಅನ್ನೋದು ತೋರಿಸಿದ್ದಾರೆ. ಅವರು ಪೊಟರೆಗಳು ಗುಡಿಸ್ಲು ಥರ ನೋಡ್ಬಿಟ್ಟು ಅದು ಒಳಗಡೆ ಹೋದ್ರೆ ಏನೋ ಒಂಥರ ಆನಂದ. ಆ ಗುಡಿಸ್ಲು ಒಳಗಡೆ ಹೋದ್ರೆ ಮನಸ್ಸಿಗೆ ಎಷ್ಟು ನೆಮ್ಮದಿ ಆಗುತ್ತೆ ಅಂದರೆ. ಸೋಲಿಗ ಜನಾಂಗದವರು, ಸೋಲಿಗ ಬುಡಕಟ್ಟು ಜನಾಂಗದವರು. ಇಲ್ಲೇನು ಜಾಸ್ತಿ ತೋರಿಸಿಲ್ಲ, ಜಸ್ಟ್ ಗುಡಿಸ್ಲು ಥರ ತೋರಿಸಿದ್ದಾರೆ ಅಷ್ಟೇ. ಹೊರಗಡೆ ನೃತ್ಯ ಮಾಡೋದನ್ನು ತೋರಿಸಿದ್ದಾರೆ. ಆಮೇಲೆ ಬೋಟಿಗೆ ಬಂದ್ವಿ. ಆ ಬೋಟಿ ನಾವೆಲ್ಲ ಸುತ್ತಾಡ್ಕೊಂಡು ಬಂದರೆ ಅಯ್ಯಪ್ಪ ಬೋಟು ಹತ್ಸ್ಕೊಂಡು ನಾವು ಕರ್ಕೊಂಡು ಹೋಗ್ತಾರೆ ಅಂದ್ಕೊಂಡ್ರೆ ತುಳಿಯೋಕಿಕ್ಕದ. ಆ ತುಳಿದು ತುಳಿದು ನಮಗೆ ಸೊಂಟೆಲ್ಲ ನೋವು, ಕಾಲೆಲ್ಲ ನೋವು, ಸುಸ್ತು. ಅದ್ಯಾತಗಲ್ದ ತಿರುಗಿಸ್ತಾ ಇದ್ದ ಟರ್ನ್ ಮಾಡೋಕ್ಕಂತ, ಅದು ಇದ್ದಿದ್ದು ಟೈಟ್ ಆಗ್ತಾಯಿತ್ತು, ಸುಸ್ತಾಗೋಯ್ತು. ಆಹಾಹಾ, ನಾವು ಬರ್ಬೇಕಾದ್ರೆ ಹೇಳಿ ಬಂದ್ವಿ, ಅಣ್ಣ ಮೋಟ್ರ್ ಇಟ್ಕೊಳ್ಳೋಣ, ಒಂದು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಮೋಟ್ರ್ ಇಟ್ಕ, ಯಾರು ತುಳಿತಾರೆ ನಿಮ್ಮ ಗಾಡಿನ ಅಂತ ಹೇಳಿ ಬಂದ್ವಿ. ಇದು ಜನಪದ ಲೋಕದ ಒಂದು ದೃಶ್ಯ.